ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಈ ವಿಡಿಯೋನ ನೋಡ್ತಕ್ಕಂಥದ್ದು ಏನು ಅಂತಂದರೆ, ಒಂದು ಸ್ಟಾಕ್ ಮಾರ್ಕೆಟ್ನ ಓವರ್ ಆಲ್ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಲಾಸ್ಟ್ ವಿಡಿಯೋನಲ್ಲಿ ನಾನು ಫಸ್ಟ್ ಆಫ್ ಆಲ್ ಒಂದು ಬೇಸಿಕ್ಸ್ ಆಗಿ ಏನೇನೆಲ್ಲ ಬೇಕು ಸ್ಟಾಕ್ ಮಾರ್ಕೆಟ್ಗೆ ಬರೋಕ್ಕೂ ಮುಂಚೆ, ಏನೇನೆಲ್ಲ ಫಂಡಮೆಂಟಲ್ಸ್ ಥಿಂಗ್ಸ್, ನಾವು ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಬೇಕು, ನಾವೇನನ್ನ ಫ್ಯಾಮಿಲಿನಲ್ಲಿ ಸೆಟ್ ಮಾಡಿಕೊಂಡು ಫೈನಾನ್ಷಿಯಲ್ ಆಗಿ ಏನನ್ನ ಸ್ಟೇಬಲ್ ಆಗಿದ್ದರೆ ನಾವು ಸ್ಟಾಕ್ ಮಾರ್ಕೆಟ್ಗೆ ಬರ್ಬೋದು ಅನ್ನೋಕ್ಕೆ ಒಂದು ವೀಡಿಯೋನ ಹಾಕಿದ್ದೀನಿ. ಅದಾದಮೇಲೆ ಸ್ಟಾಕ್ನ ಫಂಡಮೆಂಟಲ್ ಅನಾಲಿಸಿಸ್, ಒಂದು ಪರ್ಟಿಕ್ಯುಲರ್ ಸ್ಟಾಕ್ನ ಪಿಕ್ ಮಾಡೋಕ್ಕೆ ನಮಗೆ ಏನೇನೆಲ್ಲ ಕ್ರೈಟೀರಿಯಾಸ್ನ ನಾವು ನೋಡಬೇಕು, ಯಾವ್ಯಾವ ಮೆಟ್ರಿಕ್ಸ್ನ ನಾವು ನೋಡಿ ಅಳಿಬೇಕಾಗುತ್ತೆ ಅನ್ನೋದನ್ನು ಕೂಡ ನಾನು ಕಂಪ್ಲೀಟಾಗಿ ಒಂದು 3 ವೀಡಿಯೋಸ್ನ ಹಾಕಿದ್ದೀನಿ. ಆ ಮೂರೂ ನಿಮಗೆ ಇಷ್ಟ ಆದರೆ ನೆಕ್ಸ್ಟ್ ವೀಡಿಯೋ ಬೇಕಾದರೆ ಕೇಳಿ, ನಾನು ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಂಪ್ಲೀಟಾಗಿ ಇನ್ನೂ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಈ ವಿಡಿಯೋನ ನೋಡ್ತಕ್ಕಂಥದ್ದು ಕಂಪ್ಲೀಟ್ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ, ಇದು ತುಂಬ ಬಿಗಿನರ್ಸ್ ಕೂಡ ಇದನ್ನು ನೋಡ್ತಾ ಹೋಗ್ಬೋದು. ಇವಾಗ ನೀವು ಸ್ಟಾಕ್ ಮಾರ್ಕೆಟಿಗೆ ಬರ್ತಾ ಇದ್ದೀರಾ ಅಂದರೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ನಿಮಗೆ. ಇದು ಬೇಸಿಕ್ಕಾಗಿ ಹೆಂಗಿರುತ್ತೆ ಅಂತಂದರೆ, ಒಂದು ಪ್ರೈವೇಟ್ ಕಂಪನಿ ಇರುತ್ತಲ್ಲ, ಈಗ ನಾವು ಒಂದು ಸ್ಟಾಕ್ ಎಕ್ಸ್ಚೇಂಜಲ್ಲಿ NSE BSE ಎಲ್ಲ ಇದೆಯಲ್ಲ, ಅದರಲ್ಲಿ ತುಂಬ ಕಂಪ್ನೀಸ್ನ ನಾವು ನೋಡ್ತಾ ಹೋಗ್ತೀವಿ. ಝೊಮ್ಯಾಟೊ ಇರುತ್ತೆ, ರಿಲಯನ್ಸ್ ಇದೆ, ಟಾಟಾ ಮೋಟರ್ಸ್ ಇದೆ, ಇವೆಲ್ಲ ಕಂಪನೀಸ್ ಇದೆ. ಅದು ಒಂದು ಕಾಲದಲ್ಲಿ ಬಂದು ಒಂದು ಪ್ರೈವೇಟ್ ಕಂಪನಿ ಆಗಿರುತ್ತೆ. ಆ ಪ್ರೈವೇಟ್ ಕಂಪನಿಯಿಂದ ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಆಗಿ, ಪಬ್ಲಿಕ್ ಕಂಪನಿಯಿಂದ ಅನ್ಲಿಸ್ಟೆಡ್ ಕಂಪನಿ ಆಗಿದ್ದು, ಆ ಅನ್ಲಿಸ್ಟೆಡ್ ಕಂಪನೀಸಿಂದ ಈ ಸ್ಟಾಕ್ ಎಕ್ಸ್ಚೇಂಜ್ಗೆ ಹೋಗಿ ಅದರಲ್ಲಿ ಒಂದು ಪ್ರೈಮರಿ ಮಾರ್ಕೆಟ್ ಮುಖಾಂತರ ಹೋಗಿ ಅದರಲ್ಲಿ ಲಿಸ್ಟೆಡ್ ಕಂಪನಿಯಾಗಿ ಕನ್ವರ್ಟ್ ಆಗುತ್ತೆ. ಲಿಸ್ಟೆಡ್ ಕಂಪನಿಯಾಗಿ ಕನ್ವರ್ಟ್ ಆದಮೇಲೆ ಸೆಕೆಂಡರಿ ಮಾರ್ಕೆಟಿಂದ ನಾವೆಲ್ಲ ಟ್ರೇಡ್ ಮಾಡ್ತಾ ಹೋಗ್ತೀವಿ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇದು ಪ್ರೈಮರಿ ಮಾರ್ಕೆಟ್ ಅಂದರೆ ಏನು, ಸೆಕೆಂಡರಿ ಮಾರ್ಕೆಟ್ ಅಂದರೆ ಏನು, ಇದೆಲ್ಲ ಗೊತ್ತಿಲ್ಲ ಅಂತಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೇನೆ ಈ ವಿಡಿಯೋ, ಓಕೆನಾ? So let's get in the video. ಮೊದಲಿಗೆ ಒಂದು ಪ್ರೈವೇಟ್ ಕಂಪನಿ ಇದೆ ಅಂತ ಅನ್ಕೊಳ್ಳಿ. For example Zomato private limited ಅಂತ ಒಂದು ಕಂಪನಿ. ಆ ಕಂಪನಿ ಒಂದು 200 ಇನ್ವೆಸ್ಟರ್ಸ್ನ ಇಟ್ಟಿದೆ. ಇಂಡಿಯಾದಲ್ಲಿ ಇರ್ತಕ್ಕಂಥ ರೂಲ್ಸ್ ಏನದು ಅಂದರೆ, ಪ್ರೈವೇಟ್ ಕಂಪನಿನಲ್ಲಿ ಮ್ಯಾಕ್ಸಿಮಮ್ ಒಂದು 200 ಇನ್ವೆಸ್ಟರ್ಸ್ ಮಾತ್ರ ಇರಬೇಕು. 200ಗಿಂತ ಜಾಸ್ತಿ ಇನ್ವೆಸ್ಟರ್ಸ್ ಬೇಕು, ಇನ್ ಕೇಸ್ ಏನಾದರೂ ನನಗೆ ತುಂಬ ಫಂಡ್ ಬೇಕು, ಅದನ್ನು ಇಟ್ಕೊಂಡು ನಾನು ಕಂಪನಿನ ಗ್ರೋ ಮಾಡಬೇಕು, ಅಥವಾ ವಿಸಿಬಿಲಿಟಿ ನನಗೆ ಬೇಕು, ಅಥವಾ ತುಂಬ ಜನ ಇನ್ವೆಸ್ಟರ್ಸ್ ನಮ್ಮ ಕಂಪನಿಗೆ ಇನ್ವೆಸ್ಟ್ ಮಾಡ್ತಾ ಹೋಗಬೇಕು ಅಂತಕ್ಕಂಥ ಒಂದು ಮೈಂಡ್ಸೆಟ್ ಕಂಪನಿಗೆ ಬಂದಾಗ ಅದು ಬಂದು ಲಿಸ್ಟೆಡ್ ಕಂಪನಿಯಾಗಿ ಕನ್ವರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಲಿಸ್ಟೆಡ್ ಕಂಪನಿಗೆ ಬರೋಕ್ಕೂ ಮುಂಚೆ ಅದು ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಆಗಬೇಕಾಗುತ್ತೆ. ಒಂದು ಪ್ರೈವೇಟ್ ಕಂಪನೀಸು ಇನ್ವೆಸ್ಟರ್ಸ್ ಜಾಸ್ತಿ ಬೇಕಾದರೆ, ಫಂಡ್ ಜಾಸ್ತಿ ಬೇಕಾದರೆ ಒಂದು ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಆಗೋಕ್ಕೆ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಗೌರ್ಮೆಂಟಿಂದಲೇ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು ಅಂತ ನೆನ್ಪಿಟ್ಕೊಳ್ಳಿ. ಅದೇನು ಅಂತ ಇನ್ನು ಸ್ವಲ್ಪ ಹೊತ್ತಲ್ಲೇ ನಿಮಗೆ ಹೇಳ್ತಾ ಹೋಗ್ತೀನಿ. ಒಂದು ಕಂಪನಿ ಪಬ್ಲಿಕ್ ಆಗಿ ಕನ್ವರ್ಟ್ ಆಯಿತು ಅಂತ ಅನ್ಕೊಳ್ಳಿ. ಝೊಮ್ಯಾಟೊ ಪ್ರೈವೇಟ್ ಲಿಮಿಟೆಡಿಂದ ಝೊಮ್ಯಾಟೊ ಪಬ್ಲಿಕ್ ಲಿಮಿಟೆಡ್ ಅಥವಾ ಝೊಮ್ಯಾಟೊ ಲಿಮಿಟೆಡ್ ಕಂಪನಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಝೊಮ್ಯಾಟೊ ಲಿಮಿಟೆಡ್ ಕಂಪನಿ ಈಗ ಅನ್ಲಿಸ್ಟೆಡ್ ಕಂಪನಿಯಾಗೇ ಉಳ್ಕೊಂಡಿರುತ್ತೆ. ನಾವು ಈಗ ಸ್ಟಾಕ್ ಮಾರ್ಕೆಟ್ ಮುಖಾಂತರ ಅಥವಾ ಗ್ರೋಮ್ ಆ್ಯಪ್ ಮುಖಾಂತರ ಅಥವಾ ಏಂಜಲ್ ಇನ್ವೆಸ್ಟ್ಮೆಂಟ್ ಆ್ಯಪ್ ಮುಖಾಂತರ, ಝೀರೋದಾ ಆ್ಯಪ್ ಮುಖಾಂತರ ನಾವು ಅದನ್ನು ಕಂಪ್ಲೀಟಾಗಿ ಅದನ್ನು ಪರ್ಚೇಸ್ ಮಾಡೋಕ್ಕಾಗಲ್ಲ. ಬೈ ಅಥವಾ ಸೆಲ್ ಮಾಡೋಕ್ಕೆ ಚಾನ್ಸಸ್ಸೇ ಇಲ್ಲ. ಯಾಕಂತಂದರೆ ಅದು ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಆಗಿದೆ, ಬಟ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಅದನ್ನು ಲಿಸ್ಟ್ ಮಾಡಿಲ್ಲ. ಸ್ಟಾಕ್ ಎಕ್ಸ್ಚೇಂಜ್ ಅಂದರೆ ಏನು? First of all basically stock exchange ಅಂತಕ್ಕಂಥದ್ದು ಒಂದು ಅಂಗಡಿ ಥರ ನೆನ್ಪಿಟ್ಕೊಳ್ಳಿ. ಒಂದು ಅಂಗಡಿ ಅಂದರೆ ನನ್ನ ಹತ್ರ 1 kg apple ಇದೆ, ಅದನ್ನು ತಗೊಂಡೋಗಿ ಸ್ಟಾಕ್ ಎಕ್ಸ್ಚೇಂಜ್ ಹತ್ರ ಮಾರ್ತೀನಿ ನಾನು. ಈಗ 1 kg apple ಇದೆ, ಅದನ್ನು 200 ರುಪೀಸಿಗೆ ನಿನಗೆ ಮಾರ್ತೀನಿ ಅಂತ ಹೇಳ್ಬಿಟ್ಟು ಆ ಆ ಅಂಗಡಿನವರು ಇಸ್ಕೊಂಡ್ಬಿಡ್ತಾರೆ ಅಂತ ಅಂದ್ಕೊಳ್ಳಿ. ಆ ಅಂಗಡಿನವರು ಇಸ್ಕೊಂಡ್ಬಿಟ್ಟು ಬೇರೆಯವರಿಗೆ ಸೇಮ್ 200 ರುಪೀಸ್ಗೆ ಮಾರ್ತಾರೆ. ಈ ಸ್ಟಾಕ್ನ ಎಕ್ಸ್ಚೇಂಜ್ ಮಾಡೋಕ್ಕೆ ಇರ್ತಕ್ಕಂಥ ಮೈನ್ ಟೂಲ್ ಬಂದ್ಬಿಟ್ಟು ಅದು ಸ್ಟಾಕ್ ಎಕ್ಸ್ಚೇಂಜ್. ಈ ಥರ ಸ್ಟಾಕ್ ಎಕ್ಸ್ಚೇಂಜ್ ನಮ್ಮ ಇಂಡಿಯಾನಲ್ಲಿ ಎಷ್ಟಿದೆ ಅಂತಂದರೆ 2 ಸ್ಟಾಕ್ ಎಕ್ಸ್ಚೇಂಜ್ ಇದೆ. ಅದು ಯಾವುದು ಅಂದರೆ NSE, BSE, National Stock Exchange, Bombay Stock Exchange. ಇವೆರಡೂ ಕೂಡ ಪ್ರೈವೇಟ್ ಆರ್ಗನೈಸೇಷನ್ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇದೇನೇ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್. ಎಲ್ಲರೂ ಸ್ಟಾಕ್ ಎಕ್ಸ್ಚೇಂಜ್ ಅಂದಿದ ತಕ್ಷಣ ಒಂದು ಗೌರ್ಮೆಂಟ್ ಆರ್ಗನೈಸೇಷನ್ ಅಂತ ನೆನ್ಪಿಟ್ಕೊಂಡಿರ್ತಾರೆ, but that is also private company. ಈಗ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ದೇನೆ ಒಂದು ಸ್ಟಾಕ್ಸ್ನ ನಾವು ಪರ್ಚೇಸ್ ಮಾಡ್ತಾ ಹೋಗ್ಬೋದು, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ದೇ ಒಂದು ಸ್ಟಾಕ್ನ ಪರ್ಚೇಸ್ ಮಾಡ್ತಾ ಹೋಗ್ಬೋದು. ಹಂಗಂತಂದರೆ ಅದು ಒಂದು ಪ್ರೈವೇಟ್ ಕಂಪನಿ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇವೆರಡು ಕಂಪನಿಗೆ ಹೋಗ್ಬಿಟ್ಟು ಅಪ್ರೋಚ್ ಮಾಡಿದಾಗ ಈ ಕಂಪನಿ ಬಂದ್ಬಿಟ್ಟು ಈ ಪಬ್ಲಿಕ್ ಲಿಮಿಟೆಡ್ ಕಂಪನಿ ಅಪ್ರೋಚ್ ಮಾಡುತ್ತೆ ಹೋಗ್ಬಿಟ್ಟು, ನಾನು ನಿನ್ನ ಹತ್ರ ಲಿಸ್ಟ್ ಆಗಬೇಕು, ಅವಾಗಲೇ ಪಬ್ಲಿಕ್ಕಾಗಿ ತುಂಬ ಜನ ನನ್ನನ್ನು ಪರ್ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಪ್ರೋಚ್ ಮಾಡಿದಾಗ ಸೆಬಿ ಅಂತಕ್ಕಂಥದ್ದು ನಮ್ಮ ಕಾನ್ಸೆಪ್ಟ್ ಬರ್ತಾ ಹೋಗುತ್ತೆ. ಸೆಬಿ ಅಂತಕ್ಕಂಥದ್ದು ಏನು ಅಂತಂದರೆ ಇದು ಬಂದು ಒಂದು ಇಂಡಿಯಾನ ಒಂದು ಸೆಕ್ಯೂರಿಟಿ ಗೈಡ್ಲೈನ್ಸ್ ಕೊಡ್ತಕ್ಕಂಥ ಒಂದು ಆರ್ಗನೈಸೇಷನ್, ಓಕೆನಾ. ಈಗ ಒಂದು ಸ್ಟಾಕ್ ಮಾರ್ಕೆಟ್ಗೆ ಒಂದು ಕಂಪನಿ ಬರ್ತಾ ಇದೆ ಅಂತಂದರೆ ಈ ಥರದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನೀನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೈಡ್ಲೈನ್ಸ್ನ ಕೊಡ್ತಕ್ಕಂಥ ಕಂಪನಿ ಸೆಬಿ. ಇದೊಂಥರ ಪೊಲೀಸ್ ಥರ, ಓಕೆನಾ. ನೀನು ಇದೇ ರೂಲ್ಸ್ನ ಫಾಲೋ ಮಾಡಬೇಕು, ಇದನ್ನು ಫಾಲೋ ಮಾಡಬಾರ್ದು, ನೀನು ಇಲ್ಲಿಗೆ ಬರಬೇಕು ಅಂತಂದರೆ ನೀನು ನಿನ್ನ ಫೈನಾನ್ಷಿಯಲ್ ಇಯರ್ ಸ್ಟೇಟ್ಮೆಂಟ್ಸ್ ಎಲ್ಲ ನನಗೆ ಕೊಡು, ಲಾಸ್ಟ್ ಇಯರ್ ನಿಂದು ಎಷ್ಟು ಸಾಲ ಇತ್ತು, ಇನ್ನು ಫ್ಯೂಚರ್ಸ್ನಲ್ಲಿ ನೀನು ಯಾವ ಥರ ಗ್ರೋ ಆಗ್ತೀಯಾ, ಈಗ ನಿನಗೆ ಇರ್ತಕ್ಕಂಥ ರಿಸ್ಕ್ ಏನೇನಿದೆ, ಇದನ್ನೆಲ್ಲ ನನಗೆ ಲಿಸ್ಟ್ ಮಾಡಿ ಕೊಡು ಅಂತ ಹೇಳ್ಬಿಟ್ಟು ಎಲ್ಲ ಗೈಡ್ಲೈನ್ಸ್ನ ಇಟ್ಕೊಂಡು, ಅದಾದಮೇಲೆ ನೀನು ಒಂದ್ಸರಿ ಸ್ಟಾಕ್ ಎಕ್ಸ್ಚೇಂಜಿಗೆ ಬಂದ ನೀನು ಬಂದ್ಬಿಟ್ಟು ನನಗೆ ವರ್ಷ ವರ್ಷ ನಿನ್ನ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ನ ನನಗೆ ಕೊಡ್ತಾ ಇರಬೇಕು. ಕ್ವಾರ್ಟರ್ಲಿ ಬಂದು ನೀನು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಕೊಡಬೇಕು, ನಿನ್ನ ಡೆಪ್ಟ್ ಎಷ್ಟಿದೆ, ಪ್ರಾಫಿಟ್ ಎಷ್ಟಿದೆ, ಲಾಸ್ ಎಷ್ಟಿದೆ, ಅಷ್ಟನ್ನು ನನಗೆ ಅಪ್ಡೇಟ್ ಮಾಡೋಂಗಿದ್ರೆ ಮಾತ್ರ ನೀನು ಇಲ್ಲಿಗೆ ಬಾ ಅಂತ ಹೇಳ್ಬಿಟ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಸೆಬಿ ಕೊಡುತ್ತೆ, ಓಕೆನಾ. ಇಷ್ಟು ಅರ್ಥ ಆಯಿತು. ಒಂದು ಪ್ರೈವೇಟ್ ಕಂಪನಿ ಪಬ್ಲಿಕ್ ಕಂಪನಿಯಾಗಿ ಕನ್ವರ್ಟ್ ಆಯಿತು. ಪಬ್ಲಿಕ್ ಆಗಿದ್ದಾಗ ಕೂಡ ಸ್ಟಾಕ್ನ ಎಕ್ಸ್ಚೇಂಜ್ ಮಾಡ್ತಾ ಹೋಗ್ಬೋದು ನಾವು, ಸ್ಟಾಕ್ನ ತಗೊಳ್ಳೋದು, ಸ್ಟಾಕ್ನ ಮಾರೋದು. ಬಟ್ ಡೈರೆಕ್ಟಾಗಿ ಈ Bombay Stock Exchange, National Stock ಎಕ್ಸ್ಚೇಂಜಿಂದ ನಮ್ಮ ಕೈಲಿ ಪರ್ಚೇಸ್ ಮಾಡೋಕ್ಕಾಗಲ್ಲ. ಥರ್ಡ್ ಪಾರ್ಟಿ ಟೂಲಿಂದ ನಾವು ಅದನ್ನು ಪರ್ಚೇಸ್ ಮಾಡ್ಕೋಬೋದು. ಅದನ್ನೇ ಗ್ರೇ ಮಾರ್ಕೆಟ್ ಅಂತ ಹೇಳ್ತಾರೆ. ಈ ಗ್ರೇ ಮಾರ್ಕೆಟ್ ಕಡೆ ನಾವು ಈ ಸದ್ಯಕ್ಕೆ ಹೋಗೋದು ಬೇಡ. ಗ್ರೇ ಮಾರ್ಕೆಟ್ ಅಂತಂದರೆ ಒಂದು ಕಂಪನಿ ಸ್ಟಾಕ್ನ ಲಿಸ್ಟ್ ಮಾಡೋಕ್ಕೂ ಮುಂಚೆನೇ ಅನ್ಲಿಸ್ಟೆಡ್ ಕಂಪನಿ ಆಗಿರುವಾಗಲೇ ಪರ್ಚೇಸ್ ಆ್ಯಂಡ್ ಸೆಲ್ನ ಮಾಡ್ತಿರ್ತಾರಲ್ಲ, ಅಧಿಕವಾದ ಪ್ರೈಸ್ನಲ್ಲಿ ಪರ್ಚೇಸ್ ಆ್ಯಂಡ್ ಸೆಲ್ ನಡೀತಾ ಇರುತ್ತೆ, ಅದೊಂದು ಗ್ರೇ ಮಾರ್ಕೆಟ್. ಅಂದರೆ ಗ್ರೇ ಮಾರ್ಕೆಟ್ನ ಅನಾಲಿಸಿಸ್ ಮಾಡಿ ನಿನಗೆ ಹೇಳ್ತೀನಿ ಈ IPOನ ತಗೊಳ್ಳೋಕ್ಕೂ ಮುಂಚೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಈಗ IPO ಅಂದರೆ ಏನು ಕಾನ್ಸೆಪ್ಟ್ ಅಂತ ನೋಡೋಣ. ಒಂದು ಪ್ರೈವೇಟ್ ಕಂಪನಿ ಪಬ್ಲಿಕ್ ಕಂಪನಿ ಆಗಿ ಬಂತು. ಪಬ್ಲಿಕ್ ಕಂಪನಿ ಆಗಿದ್ದಾಗ ನಾನು ಏನಂತ ಹೇಳಿದೆ, ಅನ್ಲಿಸ್ಟೆಡ್ ಕಂಪನಿ ಆಗಿರುತ್ತೆ. ಈ ಅನ್ಲಿಸ್ಟೆಡ್ ಕಂಪನಿ ಲಿಸ್ಟೆಡ್ ಕಂಪನಿಯಾಗಿ ಬರಬೇಕು ಅಂತಂದರೆ ಸ್ಟಾಕ್ ಎಕ್ಸ್ಚೇಂಜ್ ಒಳಗಡೆ IPO ಅಂತ ಹೇಳ್ತಾರೆ. ಫಸ್ಟ್ ಟೈಮ್ ಆ ಕಂಪನಿ ಬಂದ್ಬಿಟ್ಟು ಲಿಸ್ಟ್ ಆಗ್ತಿದೆ ಅಂದರೆ IPO ಮುಖಾಂತರ ಒಂದು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಈ IPO ಅಂದರೆ ಏನು ಅಂತಂದರೆ ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ ಹೇಳ್ತಾರೆ. ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತಂದರೆ ನನ್ನ ಹತ್ರ ಇಷ್ಟು ಸ್ಟಾಕ್ಸ್ ಇದೆ, ಇಷ್ಟು ಆಫರ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬರುತ್ತಲ್ಲ, ಅದನ್ನು ಫಸ್ಟ್ ಟೈಮ್ ನಾವು ಪರ್ಚೇಸ್ ಮಾಡುವಾಗ ನಾವು ಹೇಗೆ ಪರ್ಚೇಸ್ ಮಾಡ್ತೀವಿ ಅಂತಂದರೆ, ಇಶ್ಯೂವರ್ ಮುಖಾಂತರ ನಾವು ಪರ್ಚೇಸ್ ಮಾಡ್ತೀವಿ. ಆ ಸ್ಟಾಕ್ನ ಇಶ್ಯೂ ಮಾಡ್ತಾರಲ್ಲ ಆ ಕಂಪನಿನವರು, ಅವರೇನೇ ಇಶ್ಯೂವರ್ ಆಗಿರ್ತಾರೆ. ಇಶ್ಯೂವರ್ ಮುಖಾಂತರ ನಾವು ಪರ್ಚೇಸ್ ಮಾಡ್ತೀವಿ ಆ ಸ್ಟಾಕ್ಸ್ನೆಲ್ಲ. ಅದನ್ನೇ ಪ್ರೈಮರಿ ಮಾರ್ಕೆಟ್ ಅಂತ ಹೇಳ್ತಾರೆ. ಪ್ರೈಮರಿ ಮಾರ್ಕೆಟ್ ಅಂದರೆ ಏನೂ ಇಲ್ಲ, ಆ ಸ್ಟಾಕ್ಸ್ನ ನಾವು ಇಶ್ಯೂವರ್ ಇರ್ತಾನಲ್ಲ ಅವ್ರ ಹತ್ರ ಇಂದ ನಾವು ಪರ್ಚೇಸ್ ಮಾಡ್ಕೊತ ಹೋಗ್ತೀವಿ, ಅದನ್ನೇ ಪ್ರೈಮರಿ ಮಾರ್ಕೆಟ್ ಅಂತ ಹೇಳ್ತಾರೆ. ಒಂದು ಸರಿ ಕಂಪನಿ ಲಿಸ್ಟ್ ಆಗ್ಬಿಡ್ತು IPO ಮುಖಾಂತರ ಅಂತಂದರೆ, ಬಂದಿದ ತಕ್ಷಣ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಅದು ಲಿಸ್ಟ್ ಆಗಿಬಿಡುತ್ತೆ. ಅದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ಬೋದು, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ಬೋದು. ಅದರಲ್ಲಿ ಲಿಸ್ಟ್ ಆಗಿದ ತಕ್ಷಣ ನಾವೇನು ಮಾಡ್ತೀವಿ ಅಂತಂದರೆ, ನಾವು ಪರ್ಚೇಸ್ ಮಾಡ್ತೀವಲ್ಲ ಸ್ಟಾಕ್ಸ್ನ, ಇವಾಗ ಝೊಮ್ಯಾಟೊ ಬಂದು ಲಿಸ್ಟ್ ಆಗಿದೆ ಆಲ್ರೆಡಿ, ನಾವು ಅದರಿಂದ ಒಂದು ಸ್ಟಾಕ್ನ ಪರ್ಚೇಸ್ ಮಾಡ್ತಾ ಅಂತಂದರೆ ಯಾರೋ ಒಬ್ಬ ಸೆಲ್ ಮಾಡಿರ್ತಾನೆ, ಅವನ ಹತ್ರ ಇಂದ ಪರ್ಚೇಸ್ ಮಾಡ್ತೀನಿ. ಸೆಕೆಂಡರಿ ಮಾರ್ಕೆಟ್ ಅಂತ ಹೇಳ್ತಾರೆ ಇದನ್ನು. ಒಂದ್ಸರಿ ಲಿಸ್ಟ್ ಆಗಿದ ತಕ್ಷಣ ಆ ಕಂಪನಿನ ಸೆಕೆಂಡರಿ ಮಾರ್ಕೆಟ್ನಲ್ಲಿ ಅದು ಟ್ರೇಡ್ ಆಗ್ತಿದೆ ಅಂತ ಹೇಳ್ತಾರೆ. ಸೆಕೆಂಡರಿ ಮಾರ್ಕೆಟ್ ಅಂದರೆ ಏನು? ಒಬ್ಬ ಇನ್ವೆಸ್ಟರ್ ಹತ್ರದಿಂದ ಇನ್ನೊಬ್ಬ ಇನ್ವೆಸ್ಟರ್ ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ಕೊತಾನೆ, ಆ ಕಂಪನಿಗೂ ಇದಕ್ಕೂ ಸಂಬಂಧ ಇಲ್ಲ, ಓಕೆನಾ? ಆ ಪ್ರೈಸ್ ಕೂಡ ಅಧಿಕ ಆಗ್ತಿದೆ ಅಥವಾ ಡೌನ್ ಆಗ್ತಿದೆ ಅಂದರೆ ಅದಕ್ಕೆ ಕಾರಣ ಕೂಡ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಮೇಲೆ ಅದು ಜಾಸ್ತಿ ಮತ್ತು ಕಡಿಮೆ ಆಗ್ತಾ ಹೋಗ್ತಿರುತ್ತೆ. ಯಾಕಂತಂದರೆ ತುಂಬ ಜನ ಸೆಲ್ ಮಾಡ್ತಾ ಹೋದರೆ ಆ ಕಂಪನಿಯ ಸ್ಟಾಕ್ನ ಪ್ರೈಸು ಕಡಿಮೆ ಆಗ್ತಾ ಹೋಗುತ್ತೆ, ತುಂಬ ಜನ ಬೈ ಮಾಡ್ತಾ ಹೋದರೆ ಆ ಸ್ಟಾಕ್ನ ಪ್ರೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನೇ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅಂತ ಹೇಳ್ತಾರೆ. ತುಂಬ ಜನ ಏನನ್ನ ವಿಶ್ ಮಾಡ್ತಾರೋ ಅದ್ರ ಬೇಸಿಸ್ ಮೇಲೆ ಸ್ಟಾಕ್ನ ಪ್ರೈಸ್ ಫ್ಲಕ್ಚುಯೇಟ್ ಆಗ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇದು ಬಂದು ಒಂದು ಕಾನ್ಸೆಪ್ಟ್, ಓಕೆನಾ? ಈಗ ಸೆಕೆಂಡರಿ ಮಾರ್ಕೆಟ್ನಲ್ಲಿ ಇನ್ವೆಸ್ಟರ್ ಟು ಇನ್ವೆಸ್ಟರ್ ಟ್ರೇಡ್ ಆಗ್ತಾ ಹೋಗುತ್ತೆ. ಟ್ರೇಡ್ ಅಂದರೆ ಏನು? ಒಂದು ಸ್ಟಾಕ್ನ ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ತೀವಲ್ಲ, ಅದನ್ನೇ ಟ್ರೇಡ್ ಅಂತ ಹೇಳ್ತಾರೆ. ಮಾರಾಟ ಅಥವಾ ತಗೊಳ್ಳೋದು, ಕೊಂಡ್ಕೊಳ್ಳೋದು, ಇದನ್ನೇ ಟ್ರೇಡ್ ಅಂತ ಹೇಳ್ತಾರೆ. ಒಂದು ಕಂಪನಿಯ stock investor to investor trade ಆಗ್ತಾ ಹೋದರೆ ಸೆಕೆಂಡರಿ ಮಾರ್ಕೆಟ್ ಅಂತ ಕರೀತಾರೆ. ಇಶ್ಯೂವರ್ ಟು ಇನ್ವೆಸ್ಟರ್ಗೆ ಟ್ರೇಡ್ ಆಗ್ತಾ ಹೋದರೆ ಅದನ್ನೇ ಪ್ರೈಮರಿ ಮಾರ್ಕೆಟ್ ಅಂತ ಹೇಳ್ತಾರೆ. ಒಂದು company, public company, unlisted company first time stock ಮಾರ್ಕೆಟಿಗೆ ಬಂದರೆ ಅದನ್ನೇ IPO ಮುಖಾಂತರ ಬರ್ತಾರೆ, ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ. ಇವಾಗಲೂ ಕೂಡ ನೀವು IPOನಲ್ಲಿ ಹೋಗಿ ನೋಡಿದ್ರೆ, ಯಾವುದಾದ್ರೂ ನಿಮ್ಮ ಹತ್ರ ಒಂದು ಬ್ರೋಕರ್ ಆ್ಯಪ್ ಇರುತ್ತಲ್ಲ, ಅದರೊಳಗ್ಬಿಟ್ಟು IPO ಸೆಕ್ಷನಲ್ಲಿ ಹೋದರೆ ಇವಾಗ ಕೂಡ OYO ಎಲ್ಲ ಅನ್ಲಿಸ್ಟೆಡ್ ಕಂಪನಿ ಆಗಿದೆ. ಈ ಅನ್ಲಿಸ್ಟೆಡ್ ಕಂಪನೀಸ್ನ ಸ್ಟಾಕ್ನ ಎಕ್ಸ್ಚೇಂಜ್ ಆಗ್ತಿದೆ ಅಂದರೆ ಅದು ಗ್ರೇ ಮಾರ್ಕೆಟ್ನಲ್ಲಿ ಆಗ್ತಾ ಇರುತ್ತೆ. ಈಗಿನ ಕರೆಂಟ್ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಆಗಲ್ಲ ಅನ್ನೋದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಈ ಸ್ಟಾಕ್ ಮಾರ್ಕೆಟ್ಗಿಂತ ಗ್ರೇ ಮಾರ್ಕೆಟ್ನಲ್ಲಿ ಅಧಿಕ ಪ್ರೈಸ್ನಲ್ಲಿ ಅದು ಆಗ್ತಾ ಇರುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಈಗ IPO ಬಂದಿದೆ ಮಚ್ಚ, IPO ಬಂದಿದೆ, ಇದನ್ನು ಪರ್ಚೇಸ್ ಮಾಡಲಾ ಬೇಡವಾ ಅಂತ ನೀವು ಯಾರಿಗಾದ್ರೂ ಒಬ್ಬ ಸ್ಟಾಕ್ ಮಾರ್ಕೆಟ್ ಚೆನ್ನಾಗಿ ಗೊತ್ತಿರೋ ಹತ್ರ ನೀವು ಕಾಲ್ ಮಾಡಿ ಕೇಳಿದ್ರೆ, ತಡಿ ಮಚ್ಚ ಗ್ರೇ ಮಾರ್ಕೆಟ್ನಲ್ಲಿ ಎಷ್ಟು ಟ್ರೇಡ್ ಆಗ್ತಿದೆ ನೋಡ್ಬಿಟ್ಟು ನಿನಗೆ ಹೇಳ್ತೀನಿ, ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ನಂದು ಕೂಡ ಸೇಮ್ ಸಿನಾರಿ ಆಗಿತ್ತು. ನನ್ನ ಫ್ರೆಂಡ್ ಹತ್ರ ಕೇಳಿದಾಗ, ತಡಿ ಮಚ್ಚ ನಾನು ಗ್ರೇ ಮಾರ್ಕೆಟ್ನಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ನೋಡಿಕೊಂಡು ನಿನಗೆ ಹೇಳ್ತೀನಿ, ತಗೋಬೋದಾ ಬೇಡವಾ ಅಂತ ಅವ್ನು ಹೇಳ್ದ. ಇದಕ್ಕೆ ಮೀನಿಂಗ್ ಇಷ್ಟೇ, ಅದು ಅನ್ಲಿಸ್ಟೆಡ್ ಆಗಿರುವಾಗಲೇ ಅಧಿಕ ಪ್ರೈಸ್ಗೆ ಟ್ರೇಡ್ ಆಗ್ತಾ ಇರುತ್ತೆ, ಲಿಸ್ಟೆಡ್ ಆಗಿದ ತಕ್ಷಣ ಸ್ವಲ್ಪ ಕಡಿಮೆ ಪ್ರೈಸ್ಗೆ ನಡೆಯುತ್ತೆ. ಬಟ್ ಗ್ರೇ ಮಾರ್ಕೆಟ್ನಲ್ಲಿ ತುಂಬ ಫ್ರಾಡ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಯಾಕಂದರೆ ಯಾವುದೇ ರೀತಿಯಾದ ಸೆಬಿ ಅನ್ನೋದಿಲ್ಲ, ಸ್ಟಾಕ್ ಎಕ್ಸ್ಚೇಂಜ್ ಅಂತಕ್ಕಂಥದ್ದಿಲ್ಲ, ಯಾವುದೇ ರೀತಿಯಾದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂಡರಲ್ಲಿ ನಡೀದಲೇ ಇರೋದ್ರಿಂದ ಫ್ರಾಡ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಗ್ರೇ ಮಾರ್ಕೆಟ್ನಲ್ಲಿ ನಿಮಗೆ ಪಕ್ಕಾ ಯಾರಾದರೂ ಟ್ರಸ್ಟ್ ವರ್ತಿ ಇದ್ದರೆ ಅವ್ರ ಹತ್ರ ನೀವು ತೊಗೋಬೋದು. ಬಟ್ ನೀವಾಗೇ ಯಾರೋ ಒಬ್ಬ ಥರ್ಡ್ ಪಾರ್ಟಿ ಮುಖಾಂತರ ಪರ್ಚೇಸ್ ಮಾಡೋಕೆ ಹೋಗ್ಬೇಡಿ, ಫ್ರಾಡ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ, ಓಕೆನಾ? ಇಷ್ಟು ಒಂದು ಆಲ್ಮೋಸ್ಟ್ ಸಿನಾರಿಯೋ.
ಏನೇನೆಲ್ಲ ನಡೆಯುತ್ತೆ ಸ್ಟಾಕ್ ಮಾರ್ಕೆಟ್ನಲ್ಲಿ, ಒಂದು ಕಂಪ್ನಿ ಪ್ರೈವೇಟ್ ಕಂಪ್ನಿಯಿಂದ ಲಿಸ್ಟೆಡ್ ಕಂಪ್ನಿ ಆಗಿ ಏನೇನೆಲ್ಲ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋದೆ. ಈಗ ಪಿನ್ ಟು ಪಿನ್ ಈ IPO process ಹೇಗೆ ನಡೆಯುತ್ತೆ ಅನ್ನೋದನ್ನು ಕ್ಲಿಯರಾಗಿ ನಾವು ನೋಡ್ತಾ ಹೋಗೋಣ. ನಾನು ಒಂದು ಪಾಯಿಂಟ್ಸ್ನ ಬರ್ಕೊಂಡಿದ್ದೀನಿ, ಇದು ಈ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡ್ತಾ ಹೋಗುತ್ತೆ. ಒಂದು ಪಬ್ಲಿಕ್ ಕಂಪ್ನಿ ಇರತಕ್ಕಂಥದ್ದು IPO ಮುಖಾಂತರ ಸ್ಟಾಕ್ ಎಕ್ಸ್ಚೇಂಜಿಗೆ ಬರೋಕ್ಕೂ ಮುಂಚೆ ಇದೆಲ್ಲ ಪ್ರೊಸೀಜರ್ಸ್ನ ಫಾಲೋ ಮಾಡುತ್ತೆ ಅಂತಕ್ಕಂಥದ್ದನ್ನು ಲಿಸ್ಟ್ ಮಾಡ್ತಾ ಹೋಗ್ತೀನಿ. ಅದನ್ನೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಕೂಡ ಹೋಗ್ತೀನಿ, ಓಕೆನಾ?